ಹೋಗಪ್ಪ ಉಣ್ಣು, ನೀನೇನು ಯಾಕೆ ಯೋಚನೆ ಮಾಡಕ್ಕೆ ಹೋಗ್ಬೇಡ, ಉಣ್ಕೊಂಡು ಸೇನಕ್ಕಿರು ಸುಮ್ಮನೆ. ಆಗಿದ್ದಾಗಲೇ ಹೋಗಿದ್ದೋಗ್ಲಿ.
ಏ, ನಾನೇನು ತಲೆ ಕೆಡಿಸ್ಕೊಂತಿಲ್ಲ ಕಣಮ್ಮ. ನಾನು ಅಲ್ಲೇ ನನ್ನ ಪಾಡಿಗೆ ನಾನು ಇದ್ದೀನಿ. ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಅಂಥವಳು ದೂರ ಆದ್ಲಲ್ಲ, ಅದೇ ನನಗೆ ನೆಮ್ಮದಿ ಆದಂಗೆ ಆಗೈತಿ. ಅಂಥವಳನ್ನ ಕಟ್ಕೊಂಡು ನಾನು ಜೀವನ ಪರ್ಯಂತ ಅಯ್ಯ ಅಂತಿದ್ನಲ್ಲಪ್ಪ, ಹೆಂಗ ಇವಾಗಲೇ ಅವಳ ಬುದ್ಧಿ ತೋರಿಸ್ಬಿಟ್ಲು. ಹೆಂಗೋ ಮಕ್ಕಳು ಮರಿ ಏನೂ ಆಗಿಲ್ಲ, ಏನಿಲ್ಲ. ಮಕ್ಕಳು ಮರಿ ಆಗಿದ್ರೆ ಅಥವಾ ಮಕ್ಕಳು ಮರಿ ಮಕ ನೋಡಬೇಕಾಗಿತ್ತು. ಮಕ್ಕಳು ಮರಿನ ಹೆಂಗೆ ಬಿಟ್ಟು ಹೋಗೋದು, ಏನು ಎತ್ತ ಅಂತ ಹೇಳಿ ನಾನು ಯೋಚನೆ ಮಾಡಬೇಕಾಯ್ತು. ಇವಾಗ ಮಕ್ಕಳಿಲ್ಲ, ಮರಿ ಇಲ್ಲ, ಏನಿಲ್ಲ. ಹೆಂಗೋ ಅತ್ಲಾಗೆ ಇನ್ನೇನು ಅವಳನ್ನ ನಾನು ಡೈವರ್ಸ್ ಕೊಟ್ಬಿಡ್ತೀನಿ. ಯಾಕೆ ಸುಮ್ಮನೆ, ಹೆಂಗಾದ್ರೂ ಇರಲಿ, ಅವಳು ಇಷ್ಟ ಕಷ್ಟ ಅಂತೇನೆ ಎಲ್ಲಾದರೂ ಬದುಕೆಂಬ್ಲೇಳು.
ಅದೇ ಮತ್ತೆ ಮಕ್ಕಳು ಮರಿ ಇದ್ದಿದ್ರೆ ಯೋಚನೆ ಮಾಡಬೇಕಾಗಿತ್ತು. ಮಕ್ಕಳಿಲ್ಲ ಏನಿಲ್ಲ, ಹೆಂಗನ ಮಾಡ್ಕೊಂಬ್ಲೇಳ್ಬಿಡು. ಡೈವರ್ಸ್ ಕೊಟ್ಟು ಅದೊಂದಿಟ್ಟು ಬಾಗಿಹರಿಸೇ ಬಿಡಪ್ಪ, ಯಾವುದೇ ಇರಲ್ಲ ನಮಗೆ.
ಅದೇ ಅಮ್ಮ, ಹೇಳಿದ್ದೀನಿ. ಇನ್ನು ನಾಳೆ ನಾಡೋದ್ರಲ್ಲಿ ಕರೀತಾರೆ, ನಾಳೆ ನಾಡಿದ್ರಲ್ಲಿ ಆಗುತ್ತೆ. ಡೈವರ್ಸ್ ಆಗುತ್ತೆ. ನಾಳೆ ನಾಡಿದ್ರಾಗ ಬೇಕಾದರೆ ಕೊಟ್ಬಿಡ್ತೀನಿ. ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂಬೋದು? ನಮಗೆ ತಲೆ ಕೆಡಿಸ್ಕೊಂಡಷ್ಟು ಭಾಳ ನಮಗೆ ತಲೆ ಕೆಡೋದು, ಟೆನ್ಷನ್ ಮಾಡ್ಕೊಂಡಷ್ಟು ನಮಗೆ ಟೆನ್ಷನ್ ಆಗೋದು. ಅದಕ್ಕೋಸ್ಕರನ ನಾನು ಸುಮ್ಮನೆ ನಾನೇನೋ ಮಾತಾಡೋಕ್ಕೆ ಹೋಗಲ್ಲ.
ಅದೇ ಮತ್ತೆ ಬೆಟ್ಟ ಹಾಕ್ಬೇಕು, ಸುಮ್ಮನೆ ಆಗ್ಬೇಕಲ್ಲಿ ಪಾಪ. ಅದನ್ನೇ ತಲೆ ಕೆಡಿಸ್ಕೊಂಡ್ರೆ ನಮಗೆ ಚೆನ್ನಾಗಿಲ್ದಂಗೆ ಆಗುತ್ತೆ, ಒಟ್ಟು ನಮಗೆ ತೊಂದರೆ ಆಗೋದು. ಅದಕ್ಕಾಗಿನ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ಆಗ್ಬಿಡು. ಕಾರು ಮನೆ ಮುಂದೆ ಬರಂಗಿದ್ರೆ ಚೆನ್ನಾಗಿರ್ತಿತ್ತು. ಏನು ಮಾಡ್ತೇನೆ, ಇಲ್ಲೆಲ್ಲ ಸಂದಿಗೊಂದು ಸಂದಿಗೊಂದು ಬರೋಕ್ಕೆ ಆಗಲ್ಲ. ಮತ್ತೆ ತಗೊಂಬಂದರೆ ತಿರುಗಿಸ್ಕೊಳ್ಳೋದು ಕಷ್ಟ ನಿಮಗೆ. ಅದಕ್ಕೆ ಅಲ್ಲೇ ಮರದ ಹತ್ರನೇ ನಿಲ್ಲಿಸ್ಬರ್ಬೇಕು. ಅದಕ್ಕೆ ನಾನು ಕಾರ್ ಹತ್ರನೇ ಬಂದೆ. ನಮ್ಮ ಯಜಮಾನ್ರು ಬರ್ತಾರೆ ಡ್ಯೂಟಿಯಿಂದನ ಅಂತ ಹೇಳಿ ನಾನು ಅದಕ್ಕೆ ಕಾರ್ ಹತ್ರನೇ ಬಂದೆ.
ಮೇಡಮ್ಮ, ನಮ್ಮನೆ ಎದುರಿಗಾಸಿನ ಇನ್ನು ಕರ್ಕೊಂಡು ಬಿಲ್ಡಪ್ ಕೊಡ್ತಾ ಇದ್ದಾಳೆ. ಕರ್ಕೊಂಬಂದು ಆ ರೋಡಲ್ಲಿ ಕರ್ಕೊಂಬತ್ತಾ ಇದ್ದಾಳೆ. ಥೂ, ಮಾನ ಮರ್ಯಾದೆ ಇಲ್ದವಳು. ಊರು ತುಂಬಾನ ಅವನ ಜೊತೆಗೆ ಓಡಾಡ್ತಾಳೆ. ಅಲ್ಲ, ಇನ್ನೂ ಡೈವರ್ಸ್ ಆಗಿಲ್ಲ, ಏನಿಲ್ಲ, ಏನಂತ ಓಡಾಡೋಣ? ನನಗಂತೂ ಬರೋ ಸಿಟ್ಟಿಗೆ ಇವಳಿಗೆ ಏನು ಮಾಡ್ಬಿಡೋಣಪ್ಪ ಅನಿಸುತ್ತೆ. ಏನು ಮಾಡೋದು, ಯಾಕೆ ಸುಮ್ಮನೆ ಅಂತ ಹೇಳಿ ಅನುಸರಿಸ್ಕೊಂಡು ಇದ್ದೀನಿ. ಏನು ಮಾತಾಡೋಕ್ಕಾಗಲ್ಲ, ಏನಿಲ್ಲ ಅಂತ ಮಾತಾಡಿದರೆ ಸುಮ್ಮನೆ ನನಗೆ ನೋವು ಅಂತ ಹೇಳಿ ಸುಮ್ಮನಿದ್ದೀನಿ. ಅನುಸರಿಸ್ಕೊಂಡು ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ ಬೇವರ್ಸಿ ಅಂತೇಳಿ.
ಅದಾಲೇನೆ ಪಾಪ, ನಾಯಿಗಳು ಹೊಲಸು ತಿಂಬ ನಾಯಿಗಳು ಇರ್ತವೆ. ಅವಾಲೇನಿ ಚು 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 ಅಂತ ಕರ್ದೆ ಇಟ್ಕೇನಿ, ಅಲೇನಿ ಹೋಗ್ಬಿಡ್ತೇವೆ ಹೊಲಸು ತಿಂಬಕ್ಕೆ. ನೀನು ಏಟೇ ನೀನು ಅಮೃತ ಇಕ್ಕಿ, ನೀನೇನೇ ಮಾಡು, ನೀನೇನೇ ನಿನಗೆ ಯಾವಾಗಲೂ ಒಳ್ಳೊಳ್ಳೇದೇ ಇಕ್ಕು. ಹೊಲಸು ತಿಂಬ ನಾಯಿ ಹೊಲಸು ಬುದ್ಧಿ ಬಿಡಲ್ಲ ಅವು ಅಷ್ಟೇ. ಹೊಲಸು ತಿಂತಾ ಇರ್ತವೆ. ಹೀಗೆ ಹೋಗೋಣ ಬಾ, ಈ ಕಡೆ ಹಿಂಗೆ ತಿರ್ಕೊಂಡು ಇಲ್ಲಾಸಿನೇ ಹೋಗೋಣ ಬಾ.
ನಿಮ್ಮೂರಲ್ಲಿ ಸ್ವಲ್ಪ ಚೆನ್ನಾಗೈತಪ್ಪ ವಾತಾವರಣ, ಗಾಳಿ ಬೆಳಕು. ನನಗೆ ಈ ಥರ ಇರಬೇಕು, ಎಲ್ಲೋದ್ರೂ ನನಗೆ ಈ ಥರ ಇರಬೇಕು.
ಹೌದಲ್ವೇ, ನಮ್ಮೂರಾಗೆ ಸ್ವಲ್ಪ ಚೆನ್ನಾಗೈತೆ ಗಾಳಿ ಬೆಳಕು ವಾತಾವರಣ. ಯಾಕಂದ್ರೆ ಮರ ಗಿಡಗಳೆಲ್ಲ ಜಾಸ್ತಿ ಇದಾವಲ್ಲ, ಅದಕ್ಕೆ ತಣ್ಣಗಿರುತ್ತೆ ಜಾಸ್ತಿ, ಅಷ್ಟೊಂದೇ ಸೆಕೆ ಸೆಕೆ ಅನ್ಸಲ್ಲ ಅಲ್ಲ?
ಹಾಂ, ಹೌದು ಹೌದು, ಏನು ಅನ್ಸೋದಿಲ್ಲ. ಕೇಳ್ದ ಮನೇನಾ?
ಹಾಂ, ಕೇಳ್ತೀನಿ ಬಾ. ಹಾಂ, ಅವ್ರು ಇನ್ನೂ ಬಂದಿಲ್ಲ, ನಾಳೆ ಫೋನ್ ಮಾಡಿ ಕೇಳ್ತೀನಿ. ಹಾಂ, ನಾಳೆ ಫೋನ್ ಮಾಡಿ ಕೇಳಿ ಏನು ಹೇಳ್ತಾರೆ ನೋಡೋಣ. ಇವಾಗ ನಾನು ಅದಕ್ಕೆ ನೀನು ಡ್ಯೂಟಿ ಟೈಮಿಂದ ಬರ್ತೀಯ ಇವಾಗ ಅಂತೇಳಿ ಕಾತ್ಕೊಂಡು ಅಲ್ಲೇ ಕೂತ್ಕೊಂಡಿದ್ದೆ. ಅಯ್ಯೋ, ಎಲ್ಲ ಯಾಕೆ ಇಲ್ಲಿ ಕೂತ್ಕೊಂಡಿದ್ಯಾ ಶೈಲು, ಯಾಕೆ ಇಲ್ಲಿ ಕೂತ್ಕೊಂಡಿದ್ಯಾ ಅಂತ.
ಅಯ್ಯೋ, ನಾನು ಆವಾಗಲೇ ಹೇಳಿದ್ದೀನಿ, ಇನ್ನೂ ಹೊರಟಿದ್ದೀನಿ ಈಗ, ಇನ್ನು ಈಗಿನ ಹೊರಗಡೆ ಬಂದೆ ಅಂತ ಹೇಳಿದ್ದೀನಿ. ನೀನು ಆವಾಗಲೇ ಬಂದಾ?
ಹ್ಞೂ, ನೀನು ಇನ್ನೇನು ಇನ್ನೊಂದು ಕಾಲು ಗಂಟೆಗೆ ಬಂದುಬಿಡ್ತೀಯ ಅಂತೇಳಿ ಬಂದು ಅಲ್ಲೇ ಕೂತ್ಕೊಂಡಿದ್ದೆ ನಾನು. ನೀನು ಫೋನ್ ಮಾಡ್ದಲ್ಲ, ನಾನು ಅದಕ್ಕೆ ಫೋನ್ ಮಾಡಿದೆ, ನೀನು ಎಲ್ಲಿದೆಯಾ, ಹೋಗಿ ಕರ್ಕೊಂಬರೋಣ, ನೀನು ಡ್ಯೂಟಿಯಿಂದ ಬಂದಿದ್ದ ತಕ್ಷಣ ನಿನಗೆ ನಾನು ನಮ್ಮ ಮನೆಗೆ ಕರ್ಕೊಂಬರ್ಬೇಕು, ಡ್ಯೂಟಿಗೆ ಹೋಗ್ಬೇಕಾದ್ರೆ ಬಿಟ್ಟು ಬರಬೇಕು ಅನ್ನೋದೇ ನನಗೆ ಆಸೆ. ಅದಕ್ಕೋಸ್ಕರನ ನಾನು ಕರ್ಕೊಂಬರಕ್ಕಂತೇಳಿ ನೀವು ಫೋನ್ ಮಾಡಿದ ತಕ್ಷಣ ಅಲ್ಲಿಗೆ ಬಂದುಬಿಟ್ಟೆ ಕರ್ಕೊಂಬರೋಣ ಅಂತ. ಎಲ್ಲಿಗೆ ಹೋಗಿದ್ರಿ ಶೈಲಮ್ಮ? ಹಿಂಗೆ ಬರ್ತಾ ಇದ್ದೀರಾ ಇಬ್ಬರಳು? ಎಲ್ಲಿಗೆ ಹೋಗೋಣಕ್ಕ? ಇವ್ರ ಮನೆಯವರು ಡ್ಯೂಟಿಗೆ ಹೋಗಿದ್ರಾ? ಡ್ಯೂಟಿಗೆ ಹೋಗಿ ಬಂದ್ರೆ ಇವಾಗ ನಾನು ಹೋಗಿ ಅಲ್ಲಿಂದ ಕರ್ಕೊ ಬರ್ತಾ ಇದ್ದೀನಿ. ಕಾರಲ್ಲೇ ನಿಲ್ಲಿಸ್ತೀವಲ್ಲ, ಅದಕ್ಕೇ ಕಾರಲ್ಲಿ ಹೋಗಿ ಕರ್ಕೊಂಬರೋಣ ಅಂತ ಅಂದ್ಕೊಂಡೆ. ಕಾರ್ ಈ ಕಡೆ ಬರೋದಿಲ್ಲ, ಸುಮ್ಮನೆ ತಿರುಗಿಸೋಳಕ್ಕೆ ಆಗಲ್ಲ ಅಂತೇಳಿ ಅಲ್ಲೇ ನಿಲ್ಲಿಸ್ತೀವಲ್ಲ, ಅದಕ್ಕೆ ಅಲ್ಲಿಂದನೇ ಅವ್ರನ್ನ ಕರ್ಕೊ ಬರ್ತೀನಿ ಮನೆ ಹತ್ರ. ಅವ್ರ ಜೊತೆಗೆ ಬರ್ತೀನಿ, ಅವ್ರು ಡ್ಯೂಟಿಗೆ ಹೋಗಿ ಬರ್ತಾರಲ್ಲ ಅದಕ್ಕೆ. ಹೌದೇನು? ಏನು ಕೆಲಸ ಇವ್ರದ್ದು? ಅವರು ಅಕ್ಕ ಒಂದು ಫ್ಯಾಕ್ಟ್ರಿ ಓನರ್ ಅಕ್ಕ. ಫ್ಯಾಕ್ಟ್ರಿ ಇವರೇ ಸ್ವಂತವಾಗಿ ಮಾಡಿರೋದು. ಇವಾಗೆಲ್ಲ ಇಲ್ಲಿ ಹೋಗ್ತಾರಲ್ಲ ಫ್ಯಾಕ್ಟ್ರಿದು ಇವರೇ ಸ್ವಂತವಾಗಿ ಮಾಡಿದ್ದಾರೆ. ಇವರು ಫ್ಯಾಕ್ಟ್ರಿ ಓನರ್, ಸ್ವಂತ ಕಂಪ್ನಿ ಇದೆ ಇವ್ರದ್ದು. ಹೌದೇನು? ಪಾಪ ಸ್ವಂತ ಫ್ಯಾಕ್ಟ್ರಿ ಅಂದರೆ ಏನತ್ತ ತಾಯಿ? ಹಂಗಾರೆ ಮಸ್ತಾತು ಬಿಡಮ್ಮ ತಾಯಿ, ನಿನಗೇನು ಅಲ್ಲಿ. ಹೆಂಗೆ ಬಿಡಮ್ಮ, ಇರೋ ತಕ ಇದ್ದು ಒಳ್ಳೆಯವ್ರನ್ನೇ ಆಯ್ಕೆ ಮಾಡ್ಕೊಂಡಿದ್ದಿ. ಹ್ಞೂನಕ್ಕ, ಗಾರ್ಮೆಂಟ್ಸ್ ಓನರ್ ಇವರು. ಗಾರ್ಮೆಂಟ್ಸು ಇದೆ, ಸ್ವಂತ ಗಾರ್ಮೆಂಟ್ಸು. ಇನ್ನು ಬೆಂಗಳೂರಲ್ಲೆಲ್ಲ ಬೇರೆ ಬೇರೆ ಕಂಪ್ನಿಗಳೆಲ್ಲ ಇದ್ದಾವೆ, ಸ್ವಂತ ಕಂಪ್ನಿಗಳು.
ಹ್ಞೂ, ಮತ್ತು ನಮ್ಮದು ಸ್ಟೀಲ್ ಫ್ಯಾಕ್ಟ್ರಿ ಇದೆ. ಮತ್ತು ಪ್ಲಾಸ್ಟಿಕ್ ಐಟಮ್ಗಳು ತಯಾರು ಮಾಡ್ತಾರಲ್ಲ, ಪ್ಲಾಸ್ಟಿಕ್ ತಟ್ಟೆಗಳು ಮತ್ತು ಏನಾದರೂ ಬರ್ತಾವಲ್ಲ ಜಗ್ಗಳು, ಆ ಥರ ನಮ್ಮದು ಒಂದು ಕಂಪ್ನಿ ಇದೆ. ಹಾಗೆ ನಮ್ಮದು ಬಿಸ್ಕೆಟ್ ಫ್ಯಾಕ್ಟ್ರಿ ಇದೆ. ಹಾಗೆ ಒಂದು ರೈಸ್ ಮಿಲ್ ಇದೆ. ನಮ್ಮ ಒಟ್ಟಿನಲ್ಲಿ ಒಂದು 5 ಫ್ಯಾಕ್ಟ್ರಿ ಇದ್ದಾವೆ.
ಹೌದೇನು? ನೋಡಪ್ಪ, ಬೋಲಂಗ್ರ ಶ್ರೀಮಂತರು. ಏ ಬಿಡು, ಹಂಗಾರೆ ಒಳ್ಳೆಯವ್ರನ್ನೇ ಆಯ್ಕೆ ಮಾಡ್ಕೊಂಡಿದ್ಯಮ್ಮ ಶೈಲು.
ಥು, ನಿನ್ನ ಮಕ್ಕೆಷ್ಟು ಬೆಂಕಿ ಕೈ, ಇವನು ಏನು ಸುಳ್ಳು ಹೇಳ್ತಾನೆ ಅಲ್ಲ, ಎಲ್ಲನೋ ಒಂದಿಟ್ಟು ಅದ್ರಾಗೆ ಏನೋ ಕೆಲಸ ಕೊಟ್ಟಿರೋದಕ್ಕೆ ಹಿಂಗೆ ಆಡ್ತಾ ಇದ್ದಾನೆ. ಇವನಿಗೆ ಇನ್ನೂ 5 ಫ್ಯಾಕ್ಟ್ರಿ ಇದಾವಂತೆ. ಮುಟ್ಟಾಳ, ಏನು ಸುಳ್ಳು ಹೇಳ್ತಾನೆ ನೋಡು.
ಸುಳ್ಳು ಹೇಳ್ಕೊಂಡು ಹಾಳಾಗಿ ಹೋಗ್ತಾರೆ ನಡಿಯಪ್ಪ, ಒಳಕ್ಕೆ ಹೋಗೋಣ. ನೋಡಿ ರಂಗಿನಿ, ಮೈಯೆಲ್ಲ ಉರ್ದೋಗುತ್ತೆ. ಹ್ಞೂ ನಡಿ, ಏನು ನೋಡ್ತೀಯ, ನೋಡ್ದೋಟು ಸ್ಯಾನೆ ಆಡ್ತಾವೆ.
ಅಯ್ಯೋ ಬಿಡು, ನಮ್ಮ ಮನೆ ಹತ್ರ ನಾವು ನಿಂತ್ಕೊಂಡಿದ್ದೀವಿ. ಏನೋ ಅವ್ರ ಮಂತಕ್ಕೆ ನಾವೇನೇನು ಹೋಗಿಲ್ಲ, ನಮ್ಮಂತಾಗ ನಾವು ನಿಂತ್ಕೊಂಡಿದ್ದೀವಿ ಬಿಡಮ್ಮ.
ಬರ್ತೀವಿ ಆಂಟಿ, ಅವ್ರಿಗೆ ಡ್ಯೂಟಿ ಮಾಡಿ ಸುಸ್ತಾಗ್ಬಿಡುತ್ತೆ ಅಲ್ಲೆಲ್ಲನ. ಪಾಪ ಕೆಲಸದ ಟೆನ್ಷನ್ನಲ್ಲಿ ಅವರು ಸುಸ್ತಾಗಿರ್ತಾರೆ. ಮನೆಗೆ ಹೋಗ್ತೀವಿ, ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅವರು, ಮನೆಗೆ ಹೋಗ್ತೀವಿ. ಹ್ಞೂ ಸರಿ ಅಮ್ಮ, ಆಯಿತು, ಪರವಾಗಿಲ್ಲ. ಹ್ಞೂ ಫ್ಯಾಕ್ಟ್ರಿ ಓನರ್ ಅಂದ್ರೆ ಏನಂತ ಮಾರಾಯ, ಒಳ್ಳೆಯವ್ರನ್ನೇ ಆಯ್ಕೆ ಮಾಡ್ಕೊಂಡವಳಪ್ಪ. ಯಾಕೆ ಶೈಲ ಮಾತಾಡಿಸ್ತಿದ್ದೆ ನಿನ್ನ ಬಗ್ಗೆ ಮಾತಾಡಿಸ್ತಿದ್ದಿ? ಫ್ಯಾಕ್ಟ್ರಿ ಓನರ್ ಅಂದ್ಕೊಂಡು ಅವನು ಈಗ ಕರ್ಕೊಂಡು ಹೋದ್ಲು. ಫ್ಯಾಕ್ಟ್ರಿ ಓನರ್ ಮಸ್ತಾಗೈತಂತಿ ನೋಡೈತೆ, ಎಂತಾರ್ನ ಆಯ್ಕೆ ಮಾಡ್ಕೊಂಡವಳೆ. ಹ್ಞೂ ನೋಡಮ್ಮ, ಏ ಬಿಡು, ಇವಂದು ಯಾತ ಇರಲಿ. ಹ್ಞೂ, ಒಳ್ಳೆಯವ್ರನ್ನೇ ಆಯ್ಕೆ ಮಾಡ್ಕೊಂಡವಳು. ಹ್ಞೂ, ಹೆಂಗಾತ? ಇವನು ಹಂಗಿನಿ ಸಿಡ್ದುಟ್ಟ ಅವಳ ಮೇಲೆ, ಯಾವಾಗಲೂ ಜಗಳ ಮಾಡೋಣ. ಹ್ಞೂ, ಹೆಂಗೆ ಬಿಡತ್ತ, ಒಳ್ಳೆಯವ್ರನ್ನೇ ಆಯ್ಕೆ ಮಾಡ್ಕೊಂಡವಳೆ. ಫ್ಯಾಕ್ಟ್ರಿ ಓನರ್ ಅಂದ್ರೆ ಏನಾತೈ ತಾಯಿ? ಮತ್ತು ಅಲ್ಲಿನಿ ಡೈವರ್ಸ್ ಕೊಡೋಕ್ಕೆ ಅಲ್ಲಿ ಅಪ್ಲೈ ಮಾಡ್ಯವ್ರಂತ 2-3 ದಿನದಾಗೆ ಡೈವರ್ಸು ಸಿಗುತ್ತಂತೆ. ಅದಕ್ಕಾಗಿನ 2-3 ದಿನದ ಡೈವರ್ಸ್ ತಗೊಂಡು ಅವರಿಬ್ಬರೂ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಹ್ಞೂ, 2-3 ದಿನದ ಸಿಗುತ್ತಂತೆ. ಹೆಂಗೆ ಬಿಡು. ಹ್ಞೂ, ವಾಸಿ ಆತು. ಇವ್ರಿಗೆ ಸಿಕ್ಕಿರ್ ಮುಗೀತು. ಏನ್ರಿ ಲಲಿತಮ್ಮ, ಭಾಗ್ಯಮ್ಮ, ಏನೋ ಮಾತಾಡ್ತಾ ಇದ್ದೀರಾ? ಏ ಏನಿಲ್ಲ, ನಾವು ಸುಮ್ಮನೆ ನಿಂತ್ಕೊಂಡಿದ್ವಿ. ಹ್ಞೂ, ಉಂಡ್ರಾಲೆ ಯಾಕ? ಹ್ಞೂ, ಉಂಡ್ವಮ್ಮ. ಏನೋ ಅವಳು ಹೇಳಿದ್ಕೆ ಬಾಯಿ ಮೇಲೆ ಕೈ ಇಕ್ಕೊಂಡು ನಿಂತ್ಕೊಂಡಿದ್ರೇನೋ ಅಲ್ಲಿ? ಹ್ಞೂ, ಅವಳು ಬರೀ ಬೂಸಿ ಹೇಳ್ತಾಳ್ ಕಣೆ, ಅವಳು ಹೇಳೋದು ನಂಬೇಡ್ರಿ.
ಹೆಂಗಸ್ರು ತಾನು ನಿನ್ಕಮದೇ ಅಲ್ಲ. ಹ್ಞೂ, ಇನ್ನು ನಮಗೆ ಸುಚ್ಚಂಗೆ ಮಾತಾಡ್ತಾರೆ. ಇನ್ನು ಸಿಕ್ಕಿದ್ರೆ ಸಾಕು ಒಂದು ಸ್ವಲ್ಪ ಅದನ್ನೇ ಸುಚ್ಚಿ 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 ಮಾತಾಡ್ತಾರೆ. ಅದಕ್ಕೆ ಮತ್ತೆ ಇವ್ರ ತ ನಿನ್ಕಮದೇ ಅಲ್ಲ, ತೆಗಿ. ಹ್ಞೂ, ಇವ್ರ ಹತ್ರ ಮಾತಾಡೋದಲ್ಲ, ನಿನ್ಕಮದೇ ಅಲ್ಲ.
ಅಲ್ಲ, ಆ ಶೈಲಿ ಅಂತ ಒಳ್ಳೆಯವ್ರನ್ನ ಆಯ್ಕೆ ಮಾಡ್ಕೊಂಡವಳೆ ಅಮ್ಮಂಗಾಗುತ್ತೆ. ಅಯ್ಯೋ, ಹೇಳ್ತಾನೆ ಅವನೆಲ್ಲ ಹಂಗಿರಾನಾಗಿದ್ರೆ ಇಲ್ಲಿ ಯಾಕೆ ಹೇಳ್ತಾ ಕೇಳ ಬೋರಾಣು. ಏ ಅವ್ನು ಸುಮ್ಮನೆ ನಾಟಕ ಮಾಡ್ತಾನೆ ಹೇಳು. ಹ್ಞೂ, ಯಾವುದೋ ಒಂದಿಷ್ಟು ಸಣ್ಣ ಕೆಲಸ ಐತಂತೆ, ಅದಕ್ಕೆ ಹೇಳ್ತಾನೆ. ಹ್ಞೂ, ನೋಡೋಣ ಹೇಳೆ ಬಗ್ಗೆ ನಾವು ಇದೇ ಊರಾಗ ಇರ್ತೀವಲ್ಲ ತಮ್ಮ, ನೋಡೋಣ ಕಣಿ. ಸುಮ್ಮನೆ ಒಂದು 2 ದಿನ ನೋಡೋಣ, ನೋಡ್ಬೇಕಷ್ಟೇ ಕಣ್ಣಿಂದ. ಅದೇ ಮತ್ತೆ ನೋಡಿರ ಅಂತೇಳಿ. ಹ್ಞೂ, ನೋಡೋಣ ಅದೇ ಹೆಂಗಿರ್ತಾರೆ ಏನೋ ಎತ್ತ ಅಂತ ಒಳ್ಳೇನು ಅಂತ ಹೇಳ್ತಾರೆ. ಅದೆಲ್ಲ ನೋಡೋಣ. ಹೆಂಗನ ಒಳ್ಳೆಯವ್ರನ್ನೇ ಆಯ್ಕೆ ಮಾಡ್ಕೊಂಡು ಶೈಲಿ. ಹ್ಞೂ, ಇವತ್ತು ಎಷ್ಟು ಚೆನ್ನಾಗಿ ಇದಾರೆ ಹಂಗೇನೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತಿ. ಹ್ಞೂ, ಒಳ್ಳೆ ಫ್ಯಾಕ್ಟ್ರಿ ಓನರ್ ಅಂತ ಬಿಡು. ಜಯಮ್ಮನ ಮಗಂದು ಯಾತಿತ್ತು. ಹ್ಞೂ, ಈ ಮೂವಾರ್ಗೂ ಮನೆ ಮನಿಲ್ಲ, ಯಾತಿಲ್ಲ, ಇದೊಂದು ಮನೆ ಐತಿ. ಹ್ಞೂ, ಇದ್ರ ಮೂವಾರ್ಗೂ ಭಾಗ ಬೇಕಿನ್ನ ನಾನು. ಮೂವಾರ್ಗೂ ಭಾಗ ಅಂದರೆ ಏನಾತು? ಅದಕ್ಕೆ ಮೂವಾರ್ಗೂ ಭಾಗ ತೆಗಿಬೇಕು. ಮೂವಾರ್ಗೂ ಭಾಗ ಅಂದರೆ ಎಲ್ಲಾದ್ರಾಗೂ ಅವ್ರು ದಂಚಿದ ಇದ್ರಾಗ ಒಂದು ಈಟನ ಬರಲ್ಲ. ಯಾತನು ಅಂತಟ ಯಾತೂ ಇಲ್ಲ. ಮನೇಲಿ ಯಾತಿಲ್ಲ, ಇನ್ನು ಎಲ್ಲರ ಜೊತೆಗೆ ಇದ್ದಾರೆ. ಹೇಳಬಾರ್ದು. ಹ್ಞೂ, ಅವ್ನಿಗೆ ಡೈವರ್ಸ್ ಕೊಟ್ಟರೆ ಇವಾಗ ಅವ್ನಿಗೆ ಎಲ್ಲಿ ಎಂತತ್ರಿ? ಇವಳಿಗೆ ಮೂವರು ಮಕ್ಕಳದು ಮದುವೆ ಆತು, ಇನ್ನೇನು ಸಿಂತಿಲ್ಲ ಮಂಗಾಗಿತ್ತು. ಇವಾಗ ಸರಿಯಾಗಿ ಆತು, ಹಿಂಗಾಗಿದ್ದೇನೆ, ಒಳ್ಳೇದಾತು. ಹ್ಞೂ, ಅಯ್ಯೋ, ಇನ್ನು ಹಿಡಿಯೋಕ್ಕಾಗ್ತಿರ್ಲಿಲ್ಲ ಇವಳು. ಮೂವರು ಮಕ್ಕಳದು ಮದುವೆ ಆತು, ಹೆಂಗನ ಚೆನ್ನಾಗಿರ್ತೀನಿ ಅಂತ ಹೇಳಿ ಇನ್ನೂ ಬೋಲ್ ಮೆರಿಯಾಳು. ಹ್ಞೂ, ಅದಕ್ಕೆ ಇವಾಗ ಹೆಂಗೆ ಸರಿಯಾಗಿ ಆಯ್ತು ತಗ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.